ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನಾಗರ ಪಂಚಮಿ ಹಬ್ಬಕ್ಕೆ ಏಕೆ ಮಹತ್ವವಿದೆ ಹಾಗೂ ಶ್ರಾವಣ ಮಾಸದ ಪಂಚಮಿಯಂದೇ ನಾಗರ ಪಂಚಮಿ ಹಬ್ಬವನ್ನು ಏಕೆ ಆಚರಿಸಬೇಕು ಎಂಬ ಇತ್ಯಾದಿ ಕೆಲವು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಭಗವಂತನ ಪ್ರೇರಣೆಯಂತೆ ಪಂಚಮಿ ತಿಥಿಯು ನಾಗದೇವತೆಗಳಿಗೆ ಮೀಸಲಾಗಿದ್ದು ನಾಗದೇವತೆಗಳಿಗೆ ಪ್ರಿಯವಾದ ತಿಥಿಯಾಗಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯು ನಾಗಪಂಚಮಿ ಎಂದೇ ಪ್ರಸಿದ್ಧವಾಗಿದ್ದು, ಆ ದಿನ ನಾಗದೇವತೆ ಅಂದರೆ ಸರ್ಪವನ್ನು ಭಕ್ತಿಯಿಂದ ಪೂಜಿಸುವವರಿಗೆ ಸರ್ಪ ಭಯವೇ ಇರುವುದಿಲ್ಲ ಎಂದು ಪುರಾಣದಲ್ಲಿ ಹೇಳಿದೆ. ಶ್ರಾವಣ ಶುಕ್ಲ ಪಕ್ಷದ ಪಂಚಮಿಗೆ ನಾಗರ ಪಂಚಮಿ ಎಂದು ಹೆಸರು ಬರಲು ಒಂದು ಕಥೆ ಪುರಾಣದಲ್ಲಿ ಬಂದಿದೆ. ನಾಗದೇವತೆಗಳಲ್ಲಿ ಅನಂತ, ವಾಸುಕಿ, ತಕ್ಷಕ, ಕರ್ಕೋಟಕ, ಪದ್ಮ, ಮಹಾಪದ್ಮ, ಶಂಖ, ಕುಲಿಕ ಎಂಬ 8 ಜನ ಪ್ರಮುಖ ನಾಗದೇವತೆಗಳು ಕಶ್ಯಪ ಹಾಗೂ ಕದ್ರುವಿಗೆ ಹುಟ್ಟಿದವರಾಗಿದ್ದಾರೆ. ಅದರಲ್ಲಿ ಅನಂತನು ವೈರಾಗ್ಯ ತಾಳಿ ಸಂಕರ್ಷಣ ರೂಪಿ ಭಗವಂತನನ್ನು ಆರಾಧನೆ ಮಾಡಿ ವಿಷ್ಣುವಿನ ಹಾಸಿಗೆ ಆಗುತ್ತಾನೆ. ಉಳಿದ 7 ಜನ ಪ್ರಮುಖರ ಕುಲವೇ ಸಪ್ತ ಸರ್ಪಕುಲಗಳೆಂದು ಪ್ರಸಿದ್ಧವಾಗುತ್ತದೆ. ಈ 7 ನಾಗಗಳು ತಮ್ಮ ಅನಂತ ವಿಷಸರ್ಪಗಳು ಪರಿವಾರದೊಂದಿಗೆ ಹಿಂದೆ ಭೂಮಿಯಲ್ಲಿಯೇ ವಾಸ ಮಾಡುತ್ತಿದ್ದರು. ಇವರಿಗೆ ಕಶ್ಯಪನ ಮಕ್ಕಳು ತಾವು ಎಂದು ಬಹಳ ಅಹಂಕಾರವಿತ್ತು. ಭೂಮಿಯಲ್ಲಿಯ ಮನುಷ್ಯರನ್ನು ಹೆದರಿಸಿ ಅವರನ್ನು ಕಚ್ಚಿ ತಮ್ಮ ವಿಷದಿಂದ ಸಾಯಿಸುತ್ತಿದ್ದರು. ಆಗ ಮನುಷ್ಯರೆಲ್ಲ ಒಂದಾಗಿ ಬ್ರಹ್ಮದೇವರ ಬಳಿಗೆ ಬಂದು, ದೇವನೇ, ನಿನ್ನ ಸೃಷ್ಟಿಯಾದ ವಿಷಸರ್ಪಗಳಿಂದ ಕಚ್ಚಿಸಿಕೊಂಡು ದಿನೇ ದಿನೇ ಮನುಷ್ಯ ಸಂತತಿ ಹಾಗೂ ಪಶು ಸಂತತಿಯು ನಾಶವಾಗುತ್ತಿದೆ. ಆದ್ದರಿಂದ ಈ ವಿಷಜಂತುಗಳಿಂದ ನಮ್ಮನ್ನು ರಕ್ಷಿಸು ಎಂದು ಬ್ರಹ್ಮದೇವರಲ್ಲಿ ಮನುಷ್ಯರು ಪ್ರಾರ್ಥಿಸುತ್ತಾರೆ. ಆಗ ಬ್ರಹ್ಮನು ಮನುಷ್ಯರಿಗೆ ಸಂತೈಸಿ ನಂತರ ವಾಸುಕಿ ಸರ್ಪಗಳನ್ನು ಕರೆದು ಕೋಪದಿಂದ, ನನ್ನ ಸೃಷ್ಟಿಯನ್ನು ಹಾಳು ಮಾಡುತ್ತಿದ್ದೀರಿ, ಆದ್ದರಿಂದ ನೀವು ಮುಂದಿನ ವೈವಸ್ವತ ಮನ್ವಂತರದಲ್ಲಿ ಜನಮೇಜಯನೆಂಬ ರಾಜನಿಂದ ನಾಶ ಹೊಂದಿರಿ ಹಾಗೂ ಗರುಡನಿಗೆ ಆಹಾರವಾಗಿ ನಾಶವಾಗಿರಿ ಮತ್ತು ನಿಮ್ಮ 1000 ಕುಲ ನಾಶವಾಗಿ ಒಂದು ಕುಲ ಮಾತ್ರ ಉಳಿಯಲಿ ಎಂದು ಬ್ರಹ್ಮದೇವರು ಶಾಪವನ್ನು ಕೊಡುತ್ತಾನೆ. ಆಗ ನಾಗಗಳು ಹೆದರಿ ಬ್ರಹ್ಮದೇವರನ್ನು ಪ್ರಾರ್ಥಿಸುತ್ತಾರೆ. ದೇವನೇ, ನೀನೇ ನಮ್ಮನ್ನು ವಿಷಜಂತುಗಳನ್ನಾಗಿ ಸೃಷ್ಟಿಸಿ ಈಗ ಶಾಪ ಕೊಟ್ಟರೆ ಹೇಗೆ ಎಂದಾಗ ಬ್ರಹ್ಮದೇವರು ನಾಗಗಳಿಗೆ ಹೇಳುತ್ತಾನೆ, ನಾನು ನಿಮಗೆ ತೊಂದರೆ ಕೊಡುವವರಿಗಷ್ಟೇ ಕಚ್ಚಲು ಹಾಗೂ ನಿಮ್ಮ ರಕ್ಷಣೆ ಮಾಡಿಕೊಳ್ಳಲು ನಿಮ್ಮಲ್ಲಿ ಈ ವಿಷವನ್ನು ಇಟ್ಟಿದ್ದೇನೆ ಎಂದು ನಾಗದೇವತೆಗಳಿಗೆ ಬ್ರಹ್ಮದೇವರು ಹೇಳುತ್ತಾರೆ. ಆದರೆ ನೀವು ನಿರಪರಾಧಿಗಳಿಗೂ ತೊಂದರೆ ಕೊಡುತ್ತಿರುವುದರಿಂದ ನಿಮಗೆ ಈ ಶಾಪ ಕೊಟ್ಟಿದ್ದೇನೆ ಎಂದು ಹೇಳುತ್ತಾರೆ. ಆಗ ನಾಗಗಳು ಬ್ರಹ್ಮದೇವರಲ್ಲಿ ಕ್ಷಮೆಯನ್ನು ಕೇಳಿದಾಗ ಬ್ರಹ್ಮನು ದುಷ್ಟ ಸರ್ಪಗಳ ಕುಲವು ನಾಶವಾಗಲೇಬೇಕು ಹಾಗೂ ಮುಂದೆ ನಡೆಯುವ ಜನಮೇಜಯನ ಸರ್ಪಯಾಗದಲ್ಲಿ ನಾಶ ಹೊಂದುತ್ತವೆ. ಮುಂದೆ ಜರತ್ಕಾರು ಎಂಬ ಋಷಿಯೊಂದಿಗೆ ಜರತ್ಕನ್ಯೆಯ ವಿವಾಹವಾಗಿ ಅವರ ಮಗನು ನಿಮ್ಮ 7 ಕುಲವನ್ನು ಈ ಸರ್ಪಯಾಗದಿಂದ ರಕ್ಷಿಸುತ್ತಾನೆ ಎಂದು ಹೇಳುತ್ತಾನೆ. ಆಗ ಸರ್ಪಗಳಿಗೆ ಬ್ರಹ್ಮದೇವರು ಸುತಲ, ವಿತಲ, ತಲಾತಲ ಎಂಬ 3 ಲೋಕಗಳನ್ನು ಕೊಟ್ಟು ಇಲ್ಲಿ ಭೂಮಿಯ ಎಲ್ಲ ಸಂಪತ್ತು ಇರುವುದಾಗಿಯೂ ಅದಕ್ಕೆ ವಾಸುಕಿ ನಾಗರಾಜನು ಅಧಿಪತಿಯಾಗಿ ಇರುತ್ತಾನೆ. ವಾಸುಕಿ ಹಾಗೂ ಅವನ ಅಣ್ಣ ಶೇಷನನ್ನು ಹಾಗೂ ಈ 7 ಕುಲದ ನಾಗದೇವತೆಗಳ ಆರಾಧನೆಯನ್ನು ಯಾರು ಮಾಡುತ್ತಾರೋ ಅವರಿಗೆ ಎಲ್ಲ ಸತ್ಫಲಗಳನ್ನು ಕರುಣಿಸಬೇಕು ಹಾಗೂ ನಿಮಗೆ ತೊಂದರೆ ಅಂದರೆ ಕೇಡು ಮಾಡಿದ ಮನುಷ್ಯರನ್ನು ಮಾತ್ರ ನೀವು ನಾಶ ಮಾಡಬೇಕು ಎಂದು ಬ್ರಹ್ಮನು ನಾಗಗಳಿಗೆ ಹೇಳುತ್ತಾನೆ. ಅದರಂತೆ ಸರ್ಪಗಳು ಒಪ್ಪಿ ತಮ್ಮ ಕುಲದಲ್ಲಿ ಸಂತೋಷದಿಂದ ಇರುತ್ತಾರೆ. ನಂತರ ಕೆಲವು ಸಾತ್ವಿಕ ನಾಗಗಳು ಕುಪಿತನಾದ ಬ್ರಹ್ಮನನ್ನು ಸ್ತುತಿಸಿ ಬ್ರಹ್ಮನ ಸೇವೆಯನ್ನು ಮಾಡಿದವು. ಇದರಿಂದ ಬ್ರಹ್ಮನು ಸಂತುಷ್ಟನಾಗಿ ಶ್ರಾವಣ ಮಾಸದ ಪಂಚಮಿಯಂದು ಸಾತ್ವಿಕರಾದ ನಿಮ್ಮಂಥ ನಾಗಗಳನ್ನು ಯಾರು ಪೂಜೆ ಮಾಡುತ್ತಾರೋ ಅವರಿಗೆ ನೀವು ವಿಶೇಷ ಅನುಗ್ರಹ ಮಾಡುವಂತೆ ನಿಮಗೆ ಶ್ರಾವಣ ಪಂಚಮಿಯಂದು ಸಾತ್ವಿಕ ಸರ್ಪಗಳಾದ ನಿಮಗೆ ವಿಶೇಷ ಅನುಗ್ರಾಹಕ ಶಕ್ತಿಯು ಪ್ರಾಪ್ತಿಯಾಗಲಿ ಎಂದು ಬ್ರಹ್ಮದೇವರು ನಾಗಗಳಿಗೆ ವರ ನೀಡಿ ಪಂಚಮಿ ತಿಥಿಯಂದು ಸರ್ಪಗಳಿಗೆ ವಿಶೇಷವಾದ ಕಾರ್ಯ ಮಾಡುವ ಶಕ್ತಿಯನ್ನು ಕರುಣಿಸುತ್ತಾನೆ. ಹೀಗೆ ಬ್ರಹ್ಮನಿಂದ ಕೆಲವು ಸಾತ್ವಿಕ ಸರ್ಪಗಳು ಅನುಗ್ರಹಿತರಾಗಿ ನಂತರ ಜರತ್ಕಾರುವಿನ ಮಗನಿಂದ ರಕ್ಷಿಸಲ್ಪಡುತ್ತಾರೆ. ಆದರೆ ಸರ್ಪಯಾಗದಿಂದ ನಾಗಗಳಲ್ಲಿದ್ದ ಶಕ್ತಿಯು ಕಡಿಮೆಯಾಗಿದ್ದರಿಂದ ಅವು ಜರತ್ಕಾರುವನ್ನು ಕೇಳಿದಾಗ ಅವನು ಭೂಮಿಯಲ್ಲಿ ಮಂಡಲ ಮಾಡಿ ಅದರಲ್ಲಿ ಅನ್ನದ ಬಲಿಯನ್ನು ಕೊಟ್ಟು ಅವುಗಳಿಗೆ ಮತ್ತೆ ಬಲವನ್ನು ತಂದುಕೊಡುತ್ತಾನೆ. ಅಂದಿನಿಂದ ಭೂಮಿಯಲ್ಲಿ ಆಶ್ಲೇಷ ನಕ್ಷತ್ರದಂದು ಆಶ್ಲೇಷ ಬಲಿ ಕೊಡುವ ಪದ್ಧತಿ ಬಂತು.
ಎಂದು ಹೇಳುತ್ತಾರೆ. ಹೀಗೆ ನಾಗಗಳು ಶ್ರಾವಣ ಮಾಸದ ಪಂಚಮಿಯಂದೇ ವಿಶೇಷ ಶಕ್ತಿಯನ್ನು ಪಡೆಯುತ್ತಾರೆ. ಆ ದಿನ ಖಾರ ಹುಳಿಯನ್ನು ಬಿಟ್ಟು ಸಪ್ಪೆ ಆಹಾರವನ್ನು ಶೇಷನಿಗೆ ನಿವೇದಿಸಬೇಕು ಹಾಗೂ ತಾನೂ ಸಪ್ಪೆ ಆಹಾರವನ್ನು ಸೇವಿಸಬೇಕು. ನಾಗರಾಜನ ಪೂಜೆ ನೈವೇದ್ಯ ಮಾಡಿದ ನಂತರ ನಾಗರಾಜಾಂತರ್ಗತ ಸಂಕರ್ಷಣನಿಗೆ ಪೂಜೆಯನ್ನು ಸಮರ್ಪಿಸಬೇಕು. ನಾಗದೇವತೆಯ ಆರಾಧನೆ ಮಾಡುವುದರಿಂದ ಒಳ್ಳೆಯ ಆರೋಗ್ಯ, ಸಂಪತ್ತು, ಪುತ್ರ ಸಂತಾನ ಪ್ರಾಪ್ತಿಯಾಗಿ ಯಾವುದೇ ತರಹದ ಭಯವೂ ಅವನಿಗೆ ಇರುವುದಿಲ್ಲ. ಆದ್ದರಿಂದ ಶ್ರಾವಣ ಮಾಸದ ಪಂಚಮಿಯಂದು ನಾಗಾಂತರ್ಗತ ಸಂಕರ್ಷಣರೂಪಿ ಭಗವಂತನನ್ನು ಪೂಜಿಸಿ ನಮ್ಮ ಅಭಿಷ್ಟಗಳನ್ನು ಈಡೇರಿಸಿಕೊಳ್ಳಬೇಕು. ಶ್ರಾವಣ ಮಾಸದ ನಾಗರ ಚವತಿ ಹಾಗೂ ನಾಗರ ಪಂಚಮಿ ಎರಡೂ ದಿನ ನಾಗಪ್ಪನ ಪೂಜೆಯನ್ನು ಮಾಡಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಹೇಗೆ ಆಚರಿಸಬೇಕು ಎಂದು ನೋಡೋಣ.